ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಏನಪ್ಪ ಹಿಂಗೆಲ್ಲ ವ್ಲಾಗ್ ಶುರು ಮಾಡ್ತಾ ಇದಾರೆ ಅಂತ ಅನ್ಕೊಂಡ್ರಾ? ಯಾರೋ ಒಬ್ರು ನನಗೆ ಡೈಲಿ ವ್ಲಾಗ್ ಮಾಡಿ ಅಕ್ಕ, ಡೈಲಿ ವ್ಲಾಗ್ ಮಾಡಿ ಅಂತ. ಇಷ್ಟು ದಿನ ಪಾಪ ಅವರು ನನ್ನ ವಿಡಿಯೋ ನೋಡಿಲ್ಲ ಅನ್ಕೋತೀನಿ, ಡೈಲಿ ವ್ಲಾಗೇ ಮಾಡ್ತಾ ಇಲ್ಲ ನಾನು. ಏನು ಹೇಳೋದು ಅಂಥವ್ರಿಗೆ. ಅದಕ್ಕೆ ಇವತ್ತು ಡೈಲಿ ವ್ಲಾಗ್ ಜೊತೆಗೆ ಯಾರೋ ಒಬ್ರು ನನ್ನ ಸ್ಕಿನ್ ಕೇರು, ಹೇರ್ ಕೇರ್ ಎಲ್ಲ ತೋರಿಸಿ ಅಂತ ಕೇಳಿದ್ರಿ. ನಿಜವಾಗ್ಲೂ ಈ ವಿಡಿಯೋನ ನೀವು ಯಾರಾದರೂ ನೋಡ್ತಾ ಇದ್ರೆ ನಗದಂತೂ ಖಂಡಿತ. ಸೊ ಎಂತಕ್ಕಂದರೆ ಯೂಶಲಿ ನಾನು ಹಾಕೋದೇ ಕಡಿಮೆ ಪ್ರಾಡಕ್ಟ್. ಓಕೆ, ನಾವು ಲಕ್ಷಣವಾಗಿ ಕಾಣಬೇಕಂದ್ರೆ ಒಂದು ಸೀಕ್ರೆಟ್ ಇದೆ. ಆ ಸೀಕ್ರೆಟ್ ಏನು ಅಂತ ನೋಡ್ತಾ ಹೋಗಿ ಶೇರ್ ಮಾಡ್ತೀನಿ. ಫಸ್ಟಿಗೆ ನನ್ನ ಸ್ಕಿನ್ ಕೇರ್ ಸೀಕ್ರೆಟ್ ಏನು ಅಂತ ಹೇಳಿ ತೋರಿಸ್ತೀನಿ, ವೆಯ್ಟ್ ಮಾಡ್ತಾರೆ. ನನ್ನ ಹೇರ್ ಕೇರೂ ಹೇಳ್ಕೊಡ್ತೀನಿ ಗಾಯ್ಸ್, ವೆಯ್ಟ್ ಮಾಡ್ತಾಯಿರಿ. ಹಾಗೇನೆ ಫೇರ್ ಆ್ಯಂಡ್ ಲವ್ಲಿ ಖಾಲಿಯಾಗಿರೋ ಕೊನೆಯಲ್ಲಿರುತ್ತೆ ಗೊತ್ತಾ, ಅದು ಹಾಕಿದ್ರೆ ಗ್ಲೋ ಆಗ್ತೀರಾ. ಓಕೆ, ನಾನು ಹಾಕೋದು ಜಸ್ಟ್ ಫೇರ್ ಆ್ಯಂಡ್ ಲವ್ಲಿ, ಓಕೆನಾ? ಚೆನ್ನಾಗಿ ಮಸಾಜ್ ಮಾಡಿ ಹಾಕ್ಕೊಂಡ್ರೆ ಸಾಕು ಗೈಸ್. ಹೀಗೆ ಇದು ಹಿಂಗೆ ಮಾಡಿದಾಗ ಏನು ಗೊತ್ತಾ, ಬಿಸಿ ಬರುತ್ತೆ. ಆ ಬಿಸಿಯಿಂದ ನಮಗಿಲ್ಲಿ ಎಲ್ಲ ಮಸಲ್ಸ್ ಇರುತ್ತೆ. ಓಕೆ, ಪಾರ್ಲರ್ಗೆಲ್ಲ ಹೋದಾಗ ಅವರು ಮಸಾಜ್ ಮಾಡ್ತಾರೆ ಗೊತ್ತಾ, ನಮ್ಮ ಫೇಸಲ್ಲೂ ಮಸಲ್ಸ್ ಎಲ್ಲ ಇರುತ್ತೆ. ಸೊ ಇಲ್ಲಿ ಮಸಾಜ್ ಮಾಡ್ತಾರೆ, ಇಲ್ಲೆಲ್ಲ ಮಾಡ್ತಾರೆ. ಓಕೆ, ಫೇರ್ ಆ್ಯಂಡ್ ಲವ್ಲಿ ಹಾಕ್ಕೊಂಡ್ರೆ ನ್ಯಾಚುರಲ್ ಗ್ಲೋ ಅಂತಲೇ ಹೇಳ್ಬೋದು. ನೋಡಿ, ಆವಾಗಲಿರೋದಕ್ಕೂ ಇವಾಗಿರೋದಕ್ಕೂ. ಓಕೆನಾ? ಇದು ಕ್ರೀಮ್ ಕತೆ ಆದರೆ ಪೌಡರ್ ಕತೆ ಏನು ಗೊತ್ತಾ, ಎಲ್ಲ ಮಧ್ಯವರ್ತಿಗಳ ಬಂದು ಇದು ಪಾಂಡ್ಸ್ ಪಿಂಕ್ ಕಲರ್. ಆಮೇಲೆ ಅದನ್ನು ಕೇಳ್ಬಿಡ್ತೀರಾ, ಈ ಪಿಂಕ್ ಕಲರ್ ಪಾಂಡ್ಸ್ ನಾನು ಕೈಯಲ್ಲಿ ಹಾಕೊಳ್ಳಲ್ಲ, ನನ್ನ ಮಗಂದು ಏನಿದು ಬಫಲ್ಲಿ ಹಾಕೊಳ್ಳೋದು ನಾನು. ಪಾಪ ಇದು ನನ್ನ ಮಗಂದು. ಓಕೆನಾ? ಇದು ಪೌಡರ್ ಕತೆ ಆಯಿತು. ಈಗ ಸ್ಟಿಕ್ಕರ್ ಇಟ್ಕೊಂಡು ಇಲ್ಲಿ ಸ್ಟಿಕ್ಕರ್ ತರ್ತೀನಿ. ಸೊ ಇನ್ನು ನಾನು ಆ್ಯಸ್ ಯೂಶುವಲ್ ಇಟ್ಕೊಳ್ಳೋದು ಈ ಥರ ಬಿಂದಿ ಬರುತ್ತೆ ಗೊತ್ತಾ, ಜಸ್ಟ್ ಅದೊಂದೇ.
ಓಕೆ, ಇದಾದಮೇಲೆ ನನ್ನ ಫೇಸಿಗೆ ಗ್ಲೋ ಕೊಡೋದು ಏನು ಗೊತ್ತಾ, ಲಕ್ಷಣವಾಗಿ ಕಾಣಿಸೋದು ಏನು ಗೊತ್ತಾ? ಸಿಂಧೂರ್. ಯಾವುದೇ ಮದುವೆ ಆದ ಹೆಣ್ಮಕ್ಳುವೆ ಸಿಂಧೂರನ್ನು ಇಟ್ಕೊಂಡ್ರೆ ನೋಡಿ, ಇಷ್ಟೇ ನನ್ನ ಮೇಕಪ್ಪು. ಯಾರೋ ಕೇಳಿದ್ರಂತ ಶೇರ್ ಮಾಡಿದೆ. ಮತ್ತು ಅದಕ್ಕೂ ಕೆಲವೊಬ್ರು ಕಮೆಂಟ್ ಮಾಡ್ತಾರೆ ಏನಂದರೆ, ಫೇಸ್ಗೆ ಫೇರಿಂಗ್ ಲವ್ಲಿ ಹಾಕೋದು ತೋರಿಸ್ಬೇಕು ಅಕ್ಕ ಅಂತ. ಅಂಥವ್ರಿಗೆಲ್ಲ ಯಾರು ನನ್ನನ್ನು ಪ್ರೀತಿಯಿಂದ ಕೇಳಿದ್ರಿ ಗೊತ್ತಾ ಅವರಿಗೆ. ಆ್ಯಂಡ್ ಈಗ ನನ್ನ ಸೀಕ್ರೆಟ್, ಹೇರ್ ಸೀಕ್ರೆಟ್ ಏನು ಗೊತ್ತಾ? ಏನೂ ಇಲ್ಲ, ನಾರ್ಮಲ್ ಕೋಕೋನಟ್ ಆಯಿಲ್, ಇನ್ನೇನೂ ಹಾಕಲ್ಲ ನಾನು. ಓಕೆ, ನನ್ನ ಫೇಸಲ್ಲಿ ಇಷ್ಟು ಗ್ಲೋ. ಓಕೆ, ಎಷ್ಟೇ ಇದ್ರೂ ಫೇಸಲ್ಲಿ ನೋಡ್ತಾ ಇರಬೇಕಾದ್ರೇ ನೋಡಿದವ್ರಿಗೆ ಅಯ್ಯೋ ಈ ಹುಡುಗಿ ಎಷ್ಟು ಕ್ಯೂಟಾಗಿದ್ದಾಳೆ, ಈ ಆಂಟಿ ಎಷ್ಟು ಕ್ಯೂಟಾಗಿದ್ದಾಳೆ, ಈ ಅಕ್ಕ ಎಷ್ಟು ಕ್ಯೂಟಾಗಿದ್ದಾಳೆ ಅಂತ ಹೇಗನ್ಸುತ್ತೆ ಗೊತ್ತಾ? ಮನಸ್ಸಲ್ಲಿ ನಿರಾಳ ಇರಬೇಕು, ಮುಖದಲ್ಲಿ ಈ ಸ್ಮೈಲ್ ಅನ್ನೋದು ನಿಷ್ಕಲ್ಮಶವಾಗಿ ಸ್ಮೈಲ್ ಬರಬೇಕು. ಸೊ ಆವಾಗಲೇ ನೀವು ಚೆಂದ ಕಾಣಿಸ್ಲಿಕ್ಕೆ ಒಂದು ಟಿಪ್ಸ್ ಅಂತ ಹೇಳ್ಬೋದು. ಅವಾಗ ನೀವು ಚೆಂದ ಕಾಣ್ತೀರ. ಸೊ ಇಷ್ಟೆಲ್ಲ ಏನೇನೋ ಮೇಕಪ್ ಹಾಕೋತಾರೆ ಗೊತ್ತಾ, ಅದು ಏನೇನೋ ಫೌಂಡೇಶನ್ ನಾನು ಹಾಕೋತೀನಿ ಫಂಕ್ಷನ್ಸ್ಗೆಲ್ಲ ಹೋಗಬೇಕಾದ್ರೆ ಮಾತ್ರನೇ, ಮನೇಲಿರ್ಬೇಕಾದ್ರೆ ಏನೂ ಹಾಕಲ್ಲ, ಇಷ್ಟೇನೆ. ಆ್ಯಂಡ್ ನಾವು ಎಷ್ಟು ಸಿಂಪಲಾಗಿರ್ತೀವೋ ಅಷ್ಟು ಚೆನ್ನಾಗಿ ಕಾಣಿಸ್ತೀವಿ. ಓಕೆನಾ? ಇದರಲ್ಲಿ ಯಾವುದೇ ಥರದ ಸೀಕ್ರೆಟ್ ಇಲ್ಲ. ಸೀಕ್ರೆಟ್ ಏನಪ್ಪ ಅಂದರೆ ಫಸ್ಟು ಮನಸ್ಸಿಂದ ನಿರಾಳವಾಗಿರಿ, ಆಮೇಲೆ ಸ್ಮೈಲ್ ಇರಲಿ ಮುಖದಲ್ಲಿ. ಓಕೆ, ಎಲ್ಲ ಮೇಕಪ್ ಮಾಡಿಕೊಂಡು ಅಂತ ಊದ್ಕೊಂಡಿದ್ರೆ ಅರ್ಥನೇ ಇರೋದಿಲ್ಲ, ಅಷ್ಟು ಮಾಡಿಕೊಂಡ್ರು ವೇಸ್ಟ್. ಸೊ ಈ ಸ್ಮೈಲು ಫೇಸಲ್ಲಿದ್ದರೆ ಹ್ಯಾಪಿನೆಸ್ಸೇ ಬೇರೆ. ಇಷ್ಟೇ ನನ್ನ ಸ್ಕಿನ್ ಕೇರ್ ಸೀಕ್ರೆಟು, ಇನ್ನೇನೂ ಇಲ್ಲ ಗೈಸ್. ಆಮೇಲೆ ತಪ್ಪು ತಿಳ್ಕೊಬೇಡಿ, ಕೇಳಿದ್ದಕ್ಕೆ ಶೇರ್ ಮಾಡಿದ್ದೀನಿ ಅಷ್ಟೇನೆ. ಆ ಕಮೆಂಟು ಬೇಕಂದ್ರೆ ನಾನು ಪಿನ್ ಮಾಡಿ ತೋರಿಸ್ತೀನಿ. ಸೊ ಓಕೆ, ಹಾಗೇನೆ ವ್ಲಾಗ್ನು ಶುರು ಮಾಡ್ತೀನಿ, ನೋಡ್ತಾ ಹೋಗಿ. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ಓಕೆ,
ಇನ್ನು ರೆಡಿಯಾಗಿ ಹಾಗೇ ಕುತ್ಕೋತೀವಿ ಅಂದರೆ ಅದು ಹೆಣ್ಮಕ್ಳಿಗೆ ಆಗದೆ ಇರೋವಂಥದ್ದು. ರೆಡಿ ಆಗಲಿ ಆಗ್ದಲೇ ಇರಲಿ, ಮನೆ ಕೆಲಸ ಅಂತೂ ನಿಲ್ಲೋದಿಲ್ಲ. ಸೊ ಇವತ್ತು ಹಾಗೆಯೇ ಬಟ್ಟೆ ತುಂಬ ಜಾಸ್ತಿನೇ ಇತ್ತು. ನಾನು ವೀಕ್ಲಿ ಟ್ವೈಸ್ ಆರ್ ಥ್ರೈಸ್ ನಾನು ಬಟ್ಟೆಸ್ನ ಹಾಕ್ಕೋತೀನಿ. ಪ್ರತಿದಿನ ಬಟ್ಟೆಗಳನ್ನು ನಾನು ವಾಷಿಂಗ್ ಮಿಷಿನ್ಗೇನು ಹಾಕೋದಿಲ್ಲ, ಯಾಕಂದರೆ ವಾಷಿಂಗ್ ಮಿಷಿನ್ಗೂ ರೆಸ್ಟ್ ಬೇಕಲ್ವಾ. ಸೊ ಹಾಗಾಗಿ ಆ್ಯಂಡ್ ಇವತ್ತು ಬ್ರೇಕ್ಫಾಸ್ಟ್ಗೆ ಏನು ಮಾಡಿದ್ದೆ ಎಲ್ಲವನ್ನು ಶೇರ್ ಮಾಡ್ತೀನಿ. ಸೊ ದಯವಿಟ್ಟು ಗೈಸ್, ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ಆ್ಯಂಡ್ ನಾನು ಆಗಲೇ ಹೇಳ್ದಾಗೇ ಕಮೆಂಟ್ ಮಾಡಿದ್ದಕ್ಕೆ ಮಾತ್ರ ನಾನು ಶೇರ್ ಮಾಡಿದೆ, ಅದು ಫನ್ನಿ ವೇಲಿ. ಸೊ ಅದಕ್ಕೂ ದಯವಿಟ್ಟು ಬ್ಯಾಡ್ ಕಮೆಂಟ್ಸ್ ಮಾಡಬೇಡಿ, ಯಾಕಂದರೆ ಗೊತ್ತು ಜನಕ್ಕೆ ನೆಗೆಟಿವ್ ಅಂದರೆ they are very attract. Okay, positive ಎಲ್ಲಿರುತ್ತೆ, ಬನ್ನಿ ನಿಮ್ಮನ್ನು ಪಾಸಿಟಿವ್ ವೇಲಿ ಕರ್ಕೊಂಡು ಹೋಗ್ತೀನಿ ಅಂತಂದರೆ ಅಯ್ಯೋ ಬೇಡ ಹೋಗಮ್ಮ ನೀನೇ ಅಂತ ಹೇಳ್ತಾರೆ. ಅದೇ ಬನ್ನಿ ನೆಗೆಟಿವ್ ವೇಲಿ ಹೋಗೋಣ ಅಲ್ಲಿ ಚೆನ್ನಾಗಿರುತ್ತೆ ಅಂತ ಅಂದಾಗ ಹೌದಾ ಚೆನ್ನಾಗಿರುತ್ತಾ ಬನ್ನಿ ಹೋಗೋಣ ಅನ್ನೋ ಜನನೇ ಜಾಸ್ತಿ. ಸೊ ಅಂಥವರಿಗೆ ನಾವು ಏನೇ ಮಾಡಿದರೂ ನೆಗೆಟಿವ್ ತಪ್ಪು ಕಂಡುಹಿಡಿಯೋದು ಕೆಲಸ ಅಲ್ವಾ. ಸೊ ದಯವಿಟ್ಟು ಹೇಳ್ತೀನಿ, ಪಾಸಿಟಿವ್ ಆಗಿ ಯೋಚನೆ ಮಾಡಿ ಗೈಸ್. ಲೈಫ್ ಆಗಲಿ, ಬೇರೆಯವ್ರ ಲೈಫೇ ಆಗಲಿ, ನಮ್ಮ ಲೈಫೇ ಆಗಲಿ, ಲೈಫ್ ಎಲ್ರಿಗೂ ಒಂದೇ ಅಲ್ವಾ. So be positive. Okay, ಇವತ್ತು ಪರ್ಯಂತ್ಗೆ ಯೂನಿಫಾರ್ಮ್ಸ್ ಎಲ್ಲ ಬೇಕಾಗಿತ್ತಲ್ಲ ಅಂತ ಹೇಳಿ ಅದನ್ನೂ ನಾನಿಲ್ಲಿ ಮಿಷಿನ್ಗೆ ಹಾಕಿದ್ದೆ. ಆ್ಯಕ್ಚುಲಿ ನಮ್ಮ ಮನೇಲಿ ಹೆಂಗೆ ಅಂತಂದರೆ ಅರ್ಲಿ ಮಾರ್ನಿಂಗು ಒಂದು ನಾನು ಎದ್ದೊಳೋದೇ ಒಂದು 6 o'clock ಹಂಗೆ ಎದ್ದೊಳ್ತೀನಲ್ವ. ಸೊ 6 o'clockಗೆ ನಾನು ಬಟ್ಟೆ ಮಿಷಿನ್ಗೆ ಹಾಕ್ಬಿಡ್ತೀನಿ. Because ಇವಾಗ ಮಳೆ ಒಂದು 11 o'clock 12 o'clock ಹಾಗೆಲ್ಲ ಮಳೆ ಬಂದುಬಿಡುತ್ತೆ. ಅದಕ್ಕೆ ಬೆಳಗ್ಗೆ ಬೇಗನೆ ಒಣಗಾಕ್ಬಿಟ್ರೆ ಈಸಿ ಆಗುತ್ತಲ್ವ, ಹಾಗಾಗಿ. ಆ್ಯಂಡ್ ಇವತ್ತು ಯಾಕೋ ಗೊತ್ತಿಲ್ಲ, ತುಂಬಾ ಒಂದು ರೀತಿ ಹೊಟ್ಟೆ ನೋಯ್ತಾ ಇತ್ತು. ನಾನು ಅಂದ್ಕೊಂಡೆ ಮೋಸ್ಟ್ಲಿ ಪೀರಿಯಡ್ಸ್ ಏನಾದರೂ ಹತ್ರ ಬಂದಿರ್ಬೋದು ಮೇ ಬಿ ಅಂತ. ಬಟ್ ಹೌದು, ಇನ್ನೇನು ಒಂದು 2 to 3 days periods gap ಇದೆ ಅಂದಾಗ ಈ ರೀತಿ ಮುನ್ನೆಚ್ಚರಿಕೆ ಅಂತ ಏನು ಹೇಳ್ತೀವಲ್ಲ, ಸೊ ಒಂದು ರೀತಿ ಅದೇ ಥರನೇ ನನಗೆ ಬ್ಯಾಕ್ ಪೇಯ್ನ್ ಶುರುವಾಗತ್ತೆ, ಆಮೇಲೆ ಹೊಟ್ಟೆ ನೋವು ಬರುತ್ತೆ, ಮುಖದಲ್ಲೆಲ್ಲ ಪಿಂಪಲ್ಸ್ ಬರುತ್ತೆ. ಸೊ ಆವಾಗ may be in 2 or 3 ಡೇಸಲ್ಲಿ ಪೀರಿಯಡ್ಸ್ ಆಗುತ್ತೆ ಅನ್ನೋ ಒಂದು ಸೂಚನೆ. ಸೊ ನಾನು ಅದೇ ನಮ್ಮ ಯಜಮಾನ್ರಿಗೆ ಮಾತಾಡ್ತಾ ಹೇಳ್ತಾ ಇದ್ದೆ, ಯಾಕೋ ಹೊಟ್ಟೆ ನೋಯ್ತಾ ಇದೆ ಕಣ್ರಿ ಅಂತ. ಅದಕ್ಕೆ ಅವ್ರು ಹೇಳ್ತಾಯಿದ್ರು, ಅಪ್ಪ ಹಬ್ಬದ ಟೈಮ್ಗೆ ಫಿನಿಶ್ ಮಾಡ್ಕೊಬಿಡ್ತೀಯ ಬಿಡು ಅಂತ. ಆಮೇಲೆ ನೋಡಬೇಕು, ಯಾಕಂದರೆ ಹಬ್ಬದ ಟೈಮಲ್ಲಿ ಯಾಕೆ ಗೊತ್ತಾ ಯೂಶ್ವಲಿ ಹೆಣ್ಮಕ್ಳು ಪೀರಿಯಡ್ಸ್ ಆಗಿ ಸೈಡಲ್ಲಿ ಕೂತ್ಕೊಳ್ಳೋದು. ಸೊ ನಾನೊಂದು ವೀಡಿಯೋದಲ್ಲಿ ಹೇಳಿದ್ದೆ, ಅಂದರೆ ತುಂಬ ಹಳೆಯ ವೀಡಿಯೋದಲ್ಲಿ, ಪೀರಿಯಡ್ಸ್ ಹಬ್ಬಗಳ ಟೈಮಲ್ಲಿ ಪೀರಿಯಡ್ಸ್ ಆಗಬಾರ್ದು ಅಂತ ಇದ್ದರೆ ಏನು ಮಾಡಬೇಕು ಅಂತ ಹೇಳಿ. ಸೊ ಆ ವಿಡಿಯೋನ ನೋಡಿ, ಅದರಲ್ಲಿ ಶೇರ್ ಮಾಡಿದ್ದೀನಿ. ಸೊ ಹಬ್ಬಗಳ ಟೈಮಲ್ಲಿ ಪೀರಿಯಡ್ಸ್ ಆಗಬಾರ್ದು ಅಂದರೆ ಏನು ಮಾಡಬೇಕು ಅನ್ನೋದನ್ನೂ ನಾನು ಶೇರ್ ಮಾಡಿದ್ದೀನಿ. ಸೊ ಮಿಸ್ ಮಾಡದೆ ಆ ವಿಡಿಯೋನ ನೋಡಿ, ಇನ್ನು ಡಿಸ್ಕ್ರಿಪ್ಷನಲ್ಲಿ ಅಥವಾ ಎಂಡ್ ಸ್ಕ್ರೀನಲ್ಲಿ ಕೊಡ್ತೀನಿ, ಓಕೆನಾ. ಸೊ ಇವತ್ತು ಟಿಫನ್ಗೆ ಅಂತ ಹೇಳಿ ಪುಳಿಯೋಗರೆ ಮಾಡಿದ್ದೆ. ಯಾಕೋ ಗೊತ್ತಿಲ್ಲ ಗೈಸ್, ಒಂದು ರೀತಿ ಏನಂತೀವಿ, ಏನದ್ರ ಮೇಲೇನೂ ಮನಸ್ಸೇ ಇಲ್ಲ ನನಗೆ. ಏನು ಗೊತ್ತಾ, ಪೀರಿಯಡ್ಸ್ ಟೈಮ್ ಹತ್ತತ್ರ ಬಂದಾಗ ನಂಗೆ ಹಿಂಗೆ ಅನಿಸುತ್ತೆ, ಏನು ಮಾಡೋಕ್ಕೂ ಮೂಡ್ ಇರೋದಿಲ್ಲ, ಮತ್ತು ಏನೋ ಗೊತ್ತಿಲ್ಲ ಮೂಡ್ ಸ್ವಿಂಗ್ಸು, ಅಳು ಬರುತ್ತೆ, ನಗು ಬರುತ್ತೆ, ಕೋಪ ಬರುತ್ತೆ, ಏನೋ ಸಡನ್ ಚೇಂಜಸ್ ಥರ ಇವೆಲ್ಲ ಮೇ ಬಿ ಎಲ್ಲ ಹೆಣ್ಮಕ್ಳಿಗೂ ಆಗುತ್ತೆ ಅಂತ ನನಗನ್ಸುತ್ತೆ. ಸೊ ಇನ್ನು ರಸಮ್ ಇತ್ತು ಸ್ವಲ್ಪ, ಸೊ ಅದನ್ನು ಇಟ್ಟಿದ್ದೀನಿ ಪರ್ಯಂತಿಗೆ ಅಂತ ಹೇಳಿ. ಸ್ನ್ಯಾಕ್ಸ್ಗೆ ಇವತ್ತು ಪಪಾಯ ಕಟ್ ಮಾಡಿ ಕೊಟ್ಟು ಕಳಿಸ್ದೆ. ಇನ್ನು ಈ ಬಟ್ಟೆ ಎಲ್ಲ ಒಣಗಾಕಿದ್ದೀನಿ. ಸೊ ವೈಟ್ ಯೂನಿಫಾರ್ಮ್ಸ್ ಎಲ್ಲ ಬೇಕಾಗೈತಲ್ಲ, ವೈಟ್ ಸಪ್ರೇಟ್ ಹಾಕಿರ್ತೀನಿ. ಆ್ಯಂಡ್ ನಮ್ಮ ಮನೆ ಈ ಕಡೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನೀವು ನೋಡ್ಬೋದು. ಇದೇ ಮರದಲ್ಲಿ ಗೈಸ್ ನನಗೆ ವೆರೈಟಿ ಆದಂತಹ ಬರ್ಡ್ಸ್ಗಳು ಬಂದು ಕೂತ್ಕೊಳ್ಳುತ್ತೆ. ಬಟ್ ಆಲ್ಮೋಸ್ಟ್ ಗಿಳಿ ಬಂದಾಗ ಏನಕ್ಕೆ ನಾನು ವಿಡಿಯೋ ಮಾಡ್ತೀನಿ ಅಂತಂದರೆ, ನನಗೆ ಯಾವುದಾದ್ರೂ ಒಂದು ಬರ್ಡ್ ತುಂಬ ಇಷ್ಟ ಆಗಿರೋ ಬರ್ಡ್ ಇದೆ ಅಂದರೆ ಅದು ಪ್ಯಾರೆಟೆ, ಗಿಳಿ.
ಅದು ಬಂದಾಗ ಕಿರ್ಚ್ತಾ ಇರತ್ತೆ, ಮೇ ಬಿ ಅದು ನನ್ನನ್ನು ಕರೀತಾ ಇದೆ ಅನ್ನೋ ಥರ ಅನಿಸುತ್ತೆ ನನಗೆ. ಅದು ಬಾ ನಾನು ಬಂದಿದ್ದೀನಿ ನನ್ನನ್ನು ನೋಡು ಅನ್ನೋ ಥರ. ಸೊ ಅದೊಂಥರ ತುಂಬ ಎಕ್ಸೈಟ್ ಅಂತ ಅನಿಸುತ್ತೆ. ಸೊ ಹಾಗಾಗಿ ನಾನು ಅದನ್ನು ವಿಡಿಯೋ ಮಾಡೋದು. ಸೊ ನಮ್ಮ ಹಳ್ಳಿ ನೇಚರ್ ಎಷ್ಟು ಚೆಂದ ಇದೆ ಅಲ್ವಾ. ಸೀರಿಯಸ್ಲಿ ನಾವು ತುಂಬ ಲಕ್ಕಿ ಅಂತಲೇ ಹೇಳ್ಬೋದು. ಬಟ್ ಆ ಲಕ್ಕಿ ಅಂತ ಹೇಳ್ಕೊಳ್ಳೋಕ್ಕೆ ಇನ್ನು ಎಷ್ಟು ದಿನ ಇರುತ್ತೋ ಗೊತ್ತಿಲ್ಲ. ಯಾಕೆ ಅಂತಂದರೆ ನಮ್ಮ ಹಳ್ಳಿಗಳಲ್ಲೂ ಎಲ್ಲ ಅಪ್ಡೇಟ್ ಆಗ್ತಾಯಿದೆ, ಎಲ್ಲ ಕಡೆ ಕಡಿಮೆ ಆಗ್ತಾಯಿದೆ. ರೈತರ ಸಂಖ್ಯೆ ರಾಗಿ ಬೆಳೆಯೋದಾಗಿರಬಹುದು, ಬೇರೆ ಎಲ್ಲನೂ ತುಂಬ ಕಡಿಮೆ ಆಗ್ತಾಯಿದೆ. ಮೇ ಬಿ ನಮ್ಮ ಹಳ್ಳಿಗಳೂ ಆದಷ್ಟು ಬೇಗ ಡೆವಲಪ್ ಆಗಿಬಿಡುತ್ತೆ ಅಂತ ಅನಿಸುತ್ತೆ. ಸೊ ಲೈಫ್ ಹೇಗೆ ಬರುತ್ತೋ ಹಾಗೆ ತೊಗೊಂಡು ಹೋಗ್ತಾ ಇರಬೇಕು ಅಲ್ವಾ ಗೈಸ್. ಸೊ ಇವತ್ತು ಇನ್ನು ರಾತ್ರಿ ಊಟಕ್ಕೆ ಅಂತ ಹೇಳಿ ನಾನು ಮಧ್ಯಾಹ್ನನೇ ಈ ಥರ ಸಾಂಬಾರು ಏನಾದರೂ ಮಾಡ್ಕೋಬೇಕು ಅಥವಾ ಪಲ್ಯ ಏನಾದರೂ ಮಾಡಬೇಕು ಅಂತಂದರೆ ನಾನು ಈ ಥರ ಮಧ್ಯಾಹ್ನ ಟೈಮಲ್ಲಿ ಫ್ರೀ ಇರ್ತೀನಲ್ವ, ಪರ್ಯಂತ ಬರೋಕ್ಕಿನ್ನ ಇನ್ನು 1 hour 2 hours gap ಇದೆ ಅನ್ನೋ ಟೈಮಲ್ಲಿ ಈ ರೀತಿ ಎಲ್ಲವನ್ನು ರೆಡಿ ಮಾಡ್ಕೊಬಿಡ್ತೀನಿ. ಸೊ ಇವತ್ತು ರಾತ್ರಿ ಅಡುಗೆಗೆ ಅಂತ ಹೇಳಿ ಮೂಲಂಗಿ ಸಾಂಬಾರು ಮಾಡಿ ಬೀಟ್ರೋಟ್ ಪಲ್ಯ ಮಾಡೋಣ ಅಂತ. ಆ್ಯಕ್ಚುಲಿ ಬೀಟ್ರೋಟ್ ಪಲ್ಯ ಮಾಡಬೇಕಾದ್ರೆ ಒಂದು ವೀಡಿಯೋನ ಶೇರ್ ಮಾಡಿದ್ದೀನಿ, ಯಾರಾದರೂ ನೋಡಲಿಲ್ಲ ಅಂದರೆ ನೋಡಿ. ತುಂಬಾ ಒಂದು ರೀತಿ ಎಮೋಷ್ನಲ್ ವೀಡಿಯೋ ಅಂತಲೇ ಹೇಳ್ಬೋದು, ಗುರುವಂದನೆ ಅಂತಲೂ ಹೇಳ್ಬೋದು. ಆ್ಯಂಡ್ ಪಲ್ಯ ಮಾಡೋದೇನು ಗೊತ್ತಾ ಗೈಸ್, ನಮ್ಮ ಮನೇಲಿ ತುರಿದ್ಬಿಟ್ಟು ಪಲ್ಯ ಮಾಡಿದ್ರೆ ನಮ್ಮ ಯಜಮಾನ್ರಿಗೆ ಇಷ್ಟ ಆಗಲ್ಲ. ಪರ್ಯಂತಕ್ಕೆ ಹೆಂಗಂದರೆ ಎರಡೂ ಓಕೆ, ಓಕೆನಾ, ಇದೇ ಬೇಕೋ ಅದೇ ಬೇಕೋ ಅನ್ನೋ ಥರ ಇಲ್ಲ. ಬಟ್ ಪರ್ಯಂತನಿಗೆ ಈ ಕಲ್ಲರ್ ಏನಿದೆಯಲ್ಲ ಬೀಟ್ರೂಟ್ದು, ಆ ಕಲ್ಲರ್ ಅವ್ನಿಗೆ ಇಷ್ಟ ಆಗೋದಿಲ್ಲ. ಸೊ ಅದಕ್ಕೆ ನಾನೇನು ಮಾಡ್ತೀನಿ ಅಂತಂದರೆ ಪಲ್ಯ ಮಾಡ್ತೀವಿ ಗೊತ್ತಾ, ಪಲ್ಯ ಮಾಡಿಬಿಟ್ಟು ಆ ಪಲ್ಯ ಎಲ್ಲನೂ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಇನ್ನೊಂದು ಸ್ವಲ್ಪ ಬಾಣಲಿಲಿ ಪಲ್ಯನ ಇಟ್ಬಿಟ್ಟು ಅದಕ್ಕೇ ಅನ್ನ ಹಾಕ್ಬಿಟ್ಟು ಕಲಿಸ್ಬಿಡ್ತೀನಿ. ಸೊ ಬೀಟ್ರೋಟ್ ರೈಸ್ ಥರ ಪಲ್ಯನೇ, ಬಟ್ ಅನ್ನ ಹಾಕಿ ಕಲಿಸ್ಕೊಟ್ಬಿಡ್ತೀನಿ. ಸೊ ಆವಾಗ ಅವನು ಎಂಜಾಯ್ ಮಾಡ್ಕೊಂಡು ತಿಂತಾನೆ. ಬರೀ ಪಲ್ಯ ಹಾಗೆ ಕೊಡ್ತೀನಿ ಅಂತಂದರೆ ಅವ್ನು ತಿನ್ನೋದಿಲ್ಲ ಪರ್ಯಂತ. ಸೊ ಮಕ್ಳಿಗೆ ಏನಂದರೆ ನಾವು ಊಟ ಮಾಡಿಸೋದೇ ಒಂದು ದೊಡ್ಡ ಟಾಸ್ಕ್ ಆಗಿಬಿಟ್ಟಿದೆ ಗೈಸ್. ಹಾಗಾಗಿ ಈ ರೀತಿ ಎಲ್ಲ ಮೋಸ ಮಾಡಲೇಬೇಕು ಅಲ್ವಾ, ಮೋಸ ಮಾಡಿ ಏನೋ ಒಂದು ಕತೆ ಕಟ್ಟಿ ಅವ್ರಿಗೆ ಊಟ ಮಾಡಿಸ್ಬೇಕು. ಯಾರೆಲ್ಲ ನನ್ನ ರೀತಿ ಥಿಂಕ್ ಮಾಡ್ತೀರೋ ಕಮೆಂಟ್ ಮಾಡಿ ಎಸ್ ಅಂತ, ನೋಡುವ ಎಷ್ಟು ಜನ ಇದ್ದೀರಾ ಈ ಥರ ಅಂತ ಹೇಳಿ. ಬಟ್ ಕೆಲವೊಬ್ಬರು ತಾಯಂದರು ನಿಜ ಇವರು ತಾಯಂದ್ರ ಇಲ್ವಾ ಅಂತ ನಂಗೆ ಗೊತ್ತಾಗಲ್ಲ, ಮಕ್ಕಳು ತಿಂದ್ರ ಇಲ್ವಾ ಅಂತಲೂ ಕೇರ್ ಮಾಡಲ್ಲ ಗೈಸ್. ಎಷ್ಟೊಂದು ಜನ ನಾನೇ ನೋಡಿದ್ದೀನಿ. ನಾನು ನಮ್ಮ ಯಜಮಾನ್ರು ಅದನ್ನೇ ಬೈತಾ ಇರ್ತಾರೆ, ನೀನು ಜಾಸ್ತಿ ಪರಿನ ಕೇರ್ ಮಾಡ್ತೀಯ ಬಿಡು, ಅವ್ನ ಪಾಡಿಗೆ ಇಂಡಿಪೆಂಡೆನ್ಸ್ ಆಗಲಿ, ಅವನಿಗೂ ಕಲೀಲಿ ಅಂತ. ಬಟ್ ನಾನು ಹೇಳೋದು, ಇನ್ನು ಎಷ್ಟು ದಿನ ನಾವು ತಿನ್ನಿಸ್ಬೋದು ಅಥವಾ ಇನ್ನು ಎಷ್ಟು ದಿನ ಮಾಡ್ಬೋದು. ಗ್ರೇಡ್ 1 ಈಗ ಅವನು, ಗ್ರೇಡ್ 2 ಆರ್ ಗ್ರೇಡ್ 5ಗೆ ಹೋದಾಗ ನಾವೆಲ್ಲ ಇದನ್ನು ಮಾಡೋಕ್ಕಾಗತ್ತಾ? ಡೆಫಿನೆಟ್ಲಿ ಆಗೋದಿಲ್ಲ. ಸೊ ಪುಟಾಣಿ ಮಕ್ಕಳನ್ನು ನೋಡ್ಕೊಳ್ಳೋದೇ ಒಂದು ಚಂದ ಅಲ್ವಾ ಗೈಸ್. ಸೊ ಕೆಲವೊಬ್ಬರು ಮಾತ್ರ ನಮ್ಮ ಯಜಮಾನ್ರು ನೋಡಿದ್ದಾರೆ ಡೈರೆಕ್ಟಾಗಿನೇ, ನೋಡು ಅವರೆಲ್ಲ ಅವ್ರ ಮಕ್ಕಳಿಗೆ ಇಷ್ಟೇ ಕೇರ್ ಮಾಡ್ತಾರಾ, ಯಾಕೆ ಅವ್ರು ಬೆಳೀತಾ ಇಲ್ವಾ ಅಂತ. ಬಟ್ ಅದೇನೋ ಗೊತ್ತಿಲ್ಲ ಗುರು, ನಮಗೆ ಸೆಲ್ಫ್ ಸ್ಯಾಟಿಸ್ಫೈ ಅಂತಾರಲ್ವಾ, ಸೆಲ್ಫ್ ರೆಸ್ಪೆಕ್ಟ್ ಅಂತ, ನಮ್ಮ ಮಕ್ಕಳಿಗೆ ಏನೂ ಕಡಿಮೆ ಆಗಬಾರ್ದು. ನಮಗಂತೂ ಆಗಿನ ಕಾಲದಲ್ಲಿ ಇತ್ತೋ ಇರಲಿಲ್ವೋ ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಜೀವನ ಮಾಡಿದ್ವಿ. ಆದರೆ ನಮಗಿಲ್ಲದೆ ಇರೋ ಜೀವನ ನಮ್ಮ ಮಕ್ಕಳಿಗೆ ಬೇಡ, ಇನ್ನೂ ಚೆನ್ನಾಗಿರಲಿ ಅಂತ ಹೇಳಿ ಒಂದು ಆಸೆ. ಬಟ್ ಆದ್ರೂ ಮಕ್ಕಳಿಗೆ ಕಷ್ಟ ಸುಖ, ನಾವು ಏನೇನಕ್ಕೆ ಮನಿನ ಸ್ಪೆಂಡ್ ಮಾಡ್ತಾಯಿದ್ದೀವಿ, ಆಮೇಲೆ ತುಂಬ ದುಬಾರಿ ಗಿಫ್ಟ್ಗಳನ್ನು ಕೇಳೋದಾಗಿರಲಿ, ಅವನ್ನೆಲ್ಲನೂ ನಾವು ಮಕ್ಕಳಿಗೆ ಎಕ್ಸ್ಪ್ಲೇನ್ ಮಾಡಬೇಕು. ನಾವು ಎಕ್ಸ್ಪ್ಲೇನ್ ಮಾಡಿದ್ರೆ ಅಲ್ವಾ ಮಕ್ಕಳಿಗೆ ಅರ್ಥ ಆಗೋದು. ಇಲ್ಲ ನಾವೆಲ್ಲ ಕೊಡಿಸ್ತಾ ಇರ್ತೀವಿ ಅಂತಂದರೆ ಅವ್ರಿಗೇನೂ ಅರ್ಥ ಆಗೋದಿಲ್ಲ. ನಮ್ಮ ಕಷ್ಟ ಸುಖ ಎಲ್ಲವನ್ನು ನಾವು ಅವರಿಗೆ ತಿಳಿಸಿ ಹೇಳಬೇಕು. ಆ್ಯಂಡ್ ಗಂಡು ಮಕ್ಕಳಾಗಿರೋದ್ರಿಂದ ಇವಾಗಲಿಂದಾನೇ ಸ್ವಲ್ಪ ಸ್ವಲ್ಪ, ಇವಾಗ ಹೆಣ್ಮಕ್ಳಿಗೆ ಹೇಗೆ ನಾವು ಅಡುಗೆ ಮಾಡೋದು ಕಲಿಸ್ಬೇಕು ಅಂತ ಹೇಳ್ತೀವಿ ಚಿಕ್ಕ ವಯಸ್ಸಿಂದಾನೇ. ಆಮೇಲೆ ಅವ್ರು ಬಂದು ಪಾರ್ಟಿಸಿಪೇಟ್ ಮಾಡ್ತಾರೆ ಅಮ್ಮಂದ್ರು ಏನಾದರೂ ಮಾಡಬೇಕಾದ್ರೆ. ಸೊ ಆ ಥರ ಇರಬೇಕಾದ್ರೆ ಗಂಡು ಮಕ್ಕಳಿಗೆ ಸ್ವಲ್ಪ ಜವಾಬ್ದಾರಿಗಳನ್ನು ಈಗಲಿಂದಾನೇ ಅರ್ಥ ಮಾಡಿಸ್ಬೇಕು. ಸೊ ಹಾಗಾಗಿ ನಾನು ಹೇಳೋದು, ಯಾರಿಗಾದರೂ ಇದರಿಂದ ಬೇಜಾರಾದರೆ ಒಬ್ಬೊಬ್ಬರು ಒಂದೊಂದು ರೀತಿ ಯೋಚನೆ ಮಾಡ್ತಾರೆ. ಬಟ್ ನಿಜ ಹೇಳ್ತೀನಿ, ನಾನು ಎಷ್ಟೋ ಜನ ನೋಡಿದ್ದೀನಿ. ನನ್ನ ಮಗ ಏನಕ್ಕೆ ನಾನು ಅಮ್ಮ ನಾನು ತುಂಬ ಲಕ್ಕಿ ಅಮ್ಮ, ನನಗೆ ನೀನಂಥ ಮಮ್ಮಿ ಸಿಕ್ಕಕ್ಕೆ ಅಂತ ಹೇಳ್ತಾನಲ್ವಾ, ಅದು ಕೇಳಿದಾಗ ಅನಿಸುತ್ತೆ ನನಗೆ, ಹೌದು ಪ್ರಪಂಚದಲ್ಲಿ ತಾಯಂದ್ರೆ ಎಲ್ಲ ಒಂದೇ ಥರ ಇರೋದಿಲ್ಲ. ಒಬ್ಬೊಬ್ಬರಂತೂ ತಾಯಂದರು ಮಕ್ಕಳು ತಿಂದಿದ್ದಾರಾ ಇಲ್ವಾ, ಅವರ ಒಂದು ಕೆಲಸ ಅವರೊಂದು ಕಾರ್ಯಗಳು ಇದೇ ಆಗೋಗ್ಬಿಡುತ್ತೆ. ಮಕ್ಕಳನ್ನು ಕೇರ್ ಮಾಡೋದಿರಲಿ, ಏನೋ ಮಕ್ಕಳನ್ನು ಹುಟ್ಟಿಸ್ಬೇಕು, ಹುಟ್ಸಿದೀವಾ ಬೆಳೆಸ್ಬೇಕಾ ಬೆಳೆಸೋಣ, ಈ ಥರ ಥಿಂಕ್ ಮಾಡೋದು ತಪ್ಪು. ಸೊ ನಮ್ಮಿಂದ ಬರುವಂತಹ ಜೀವ ಅದು, ಸ್ವಂತ ರಕ್ತ ಅದು. ಸೊ ಅವರನ್ನು ನಾವು ಎಷ್ಟು ಚೆಂದ ನೋಡಿಕೊಂಡ್ರು, ಎಷ್ಟು ಕೇರ್ ಮಾಡಿ ನೋಡಿಕೊಂಡ್ರು ಕಡಿಮೆನೇ. ಸೊ ಯಾರಾದರೂ ಆ ಥರ ಮಕ್ಕಳನ್ನು ನೋಡ್ಕೊಳ್ದಿರೋ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ನಿಮ್ಮ ಮಕ್ಕಳನ್ನು ಚೆನ್ನಾಗಿ ನೋಡ್ಕೊಳ್ಳಿ. ಯಾಕಂದರೆ ಅವರು ಬೇರೆ ಯಾರ್ದೋ ರಕ್ತ ಅಲ್ಲ, ನಿಮ್ಮ ಒಂದು ಹೊಕ್ಕಳ ಬಳ್ಳಿ, ನಿಮ್ಮ ರಕ್ತನ ಹಂಚ್ಕೊಂಡು ಹುಟ್ಟಿರುವಂತಹ ಮಗು ಅದು. ಅದನ್ನು ಕೇರ್ ಮಾಡಿ ನೀವು ಎಷ್ಟು ಪ್ರೀತಿ ತೋರಿಸ್ತೀರೋ ಅದರ ಡಬ್ಬಲಷ್ಟು ಆ ಮಗುವೇ ನಿಮಗೆ ಪ್ರೀತಿಯನ್ನು ತೋರಿಸುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನಾನು ನಮ್ಮನೇಲಿ ಎಕ್ಸ್ಪೆಷಲಿ ಈ ಬೀಟ್ರೂಟ್ ಅಂತಂದರೆ ಪಲ್ಯ ಮಾಡಿದ್ರೆ ಮಾತ್ರ ತಿಂತಾರೆ. ನನಗೂ ಅಷ್ಟೇ, ಈ ಕೆಲವೊಬ್ಬರು ಸಾಂಬಾರಲ್ಲಿ ಎಲ್ಲ ಹಾಕ್ತಾರೆ, ಅದೇನೋ ಗೊತ್ತಿಲ್ಲ ನಂಗೆ ಸಾಂಬಾರಲ್ಲಿ ಹಾಕಿದ್ರೆ ಅದು ಇಷ್ಟ ಆಗಲ್ಲ. ನಾವು ಯೂಶ್ವಲಿ ಪಲ್ಯ ಮಾಡ್ತೀವಿ, ಪಲ್ಯನೂ ಅಷ್ಟೇ ತುರಿದಿರೋ ಪಲ್ಯ ತುಂಬ ಕಡಿಮೆ, ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಮಾಡೋ ಪಲ್ಯ ಇಷ್ಟಪಡೋದು. Because ನನಗೆ ತುರಿದಿರೋ ಪಲ್ಯ ಅಂದರೂ ಇಷ್ಟನೇ, ಈ ಥರ ಪಲ್ಯ ಅಂದರೂ ಇಷ್ಟನೇ. ಬಟ್ ಹಸ್ಬೆಂಡ್ಗೆ ಆ ಥರ ತುರಿದ್ಬಿಟ್ಟು ಮಾಡಿದ್ರೆ ಇಷ್ಟ ಆಗಲ್ಲ. ಇನ್ನು ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ತಿನ್ನೋದಲ್ವ, ನಮಗೆ ಸಪ್ರೇಟ್ ಅವ್ರಿಗೆ ಸಪ್ರೇಟ್ ಯಾಕೆ ಬೇಡ, ಕಟ್ ಮಾಡಿರೋ ತಿನ್ನೋಣ ಬಿಡು ಪರವಾಗಿಲ್ಲ ಅಂತ ಹೇಳಿ ಸ್ವಲ್ಪ ಟೈಮ್ ಟೇಕಿಂಗ್ ಪ್ರೋಸೆಸ್ಸೇ, ಬಟ್ it's okay ಅಂತ ಹೇಳಿ ಮಾಡಿಬಿಡ್ತೀನಿ. ಇವೆಲ್ಲನೂ ನಾನು ರಾತ್ರಿ ಅಂದರೆ ಲೈಕ್ 6:30 6 ಗಂಟೆ ಆ ಟೈಮಲ್ಲಿ ಏನಾದರೂ ಮಾಡ್ಕೊಂಡು ಕೂತ್ಕೊಂಡ್ರೆ ಪರ್ಯಂತ್ಗೂ ಹೋಮ್ವರ್ಕ್ ಎಲ್ಲ ಮಾಡ್ಸೋಕ್ಕಾಗೋದಿಲ್ಲ. ನಾನು ಯಾವುದೇ ಟ್ಯೂಷನ್ಗಾಗಲಿ ಮತ್ತೊಂದಕ್ಕಾಗಲಿ ಸೇರಿಸಿಲ್ಲ. ಸೊ ನಾನೇ ತಾಯಿಯಾಗಿ ಸಾಯಂಕಾಲ ಆದರೆ ಟ್ಯೂಷನ್ ಮ್ಯಾಮ್ ಆಗಿ ಕ್ಲಾಸಸ್ಸನ್ನು ತಗೋತೀನಿ. ಸೊ ಹಾಗಾಗಿ ಅವ್ನು ಬರೋಕ್ಕೆ ಮುಂಚೆ ನಂದೇನು ಅಡುಗೆ ಕೆಲಸ ಇರುತ್ತೋ ಜಸ್ಟು ರೈಸ್ ಇಟ್ಕೊಳ್ಳೋದಾ ಅಥವಾ ಚಪಾತಿ ಲಟ್ಸ್ಕೊಳ್ಳೋದಾ ಇಲ್ಲ ಮುದ್ದೆ ಮಾಡೋದಾ, ಇದಿಷ್ಟು ಮಾತ್ರ ನಾನು ಪೆಂಡಿಂಗಲ್ಲಿ ಇಟ್ಕೊಂಡಿರ್ತೀನಿ. ಸೊ ಅವ್ನು ಬಂದಮೇಲೆ ಅವನಿಗೆ ಸ್ನಾನ ಮಾಡಿಸಿ ಊಟಕ್ಕೆ ಹಾಕ್ಕೊಟ್ಟು ಆಮೇಲೆ ಅವನ ಜೊತೆ ಕೂತು ಸ್ಕೂಲಲ್ಲಿರುವ ಏನೇನಾಯಿತು ಅಂತ ಎಲ್ಲ ಕೇಳ್ಕೊತಾ ಆಮೇಲೆ ಹೋಮ್ ವರ್ಕ್ಸ್ ಎಲ್ಲ ಮಾಡಿಸೋಷ್ಟೊತ್ತಿಗೆ ತುಂಬ ಟೈಮು ಟೇಕಿಂಗ್ ಪ್ರೋಸೆಸ್ ಅದು. ಸೊ ಹಾಗಾಗಿ ಈ ಕೆಲಸ ಎಲ್ಲ ಮಧ್ಯಾಹ್ನನೇ ಮಾಡ್ಕೊಬಿಡ್ತೀನಿ. ಮಧ್ಯಾಹ್ನ ಮೀನ್ಸ್ ಲೈಕ್ ಪರ್ಯಂತ ಬರೋ 3:30ಗೆ, 3:30ಗೆ ಬರ್ತಾನೆ ಅಂದರೆ ಒಂದು 2 o'clock ಹಾಗೆ ನಾನು ಸ್ಟಾರ್ಟ್ ಮಾಡ್ಕೋತೀನಿ ಅಡುಗೆ ಮಾಡೋಕ್ಕೆ. ಸೊ ಅವ್ನು ಬರೋಷ್ಟೊತ್ತಿಗೆ ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟ್ ಆಗಿಬಿಟ್ಟಿರತ್ತೆ. ಸೊ ಇನ್ನು ಬೀಟ್ರೋಟ್ ಎಲ್ಲ ಕಟ್ ಮಾಡಿ ಅದರದ್ದು ಪಲ್ಯ ಇಲ್ಲಿ ಆಲ್ಮೋಸ್ಟ್ ರೆಡಿಯಾಗಿದೆ. ಸೊ ಕೊನೆಯದಾಗಿ ಈಗ ಕೊತ್ತಂಬರಿ ಸೊಪ್ಪನ್ನು ಹಾಕಿ ನೀಟಾಗಿ ಕಲಸಿ ತೆಗೆದಿಡ್ತಾ ಇದ್ದೀನಿ. ಸೊ ಪಲ್ಯ ಅಂತೂ ರೆಡಿ ಆಯಿತು. ಸೊ ಸೇಮ್ ಇದೇ ಪಲ್ಯ, ಓಕೆನಾ, ಇದೇ ಬಾಣಲೆ ಇದರಲ್ಲಿರುವಂತಹ ಪಲ್ಯನ ನನಗೆ ಮತ್ತು ಹಸ್ಬೆಂಡ್ಗೆ ಎಷ್ಟು ಬೇಕೋ ಅಷ್ಟು ಸಪ್ರೇಟಾಗಿ ಒಂದು ಬೌಲಲ್ಲಿ ತೊಗೊಂಡ್ಬಿಟ್ಟು ಅದಕ್ಕೇ ರೈಸ್ ಮಾಡಿರ್ತೀವಲ್ಲ, ಆ ರೈಸನ್ನು ಹಾಕಿಬಿಟ್ಟು ನೀಟಾಗಿ ಈಗ ಚಿತ್ರಾನ್ನ ಗೊಜ್ಜಿಗೆ ಹೇಗೆ ನಾವು ಅನ್ನ ಕಲಿಸ್ತೀವಿ, ಆಮೇಲೆ ಪುಳಿಯೋಗರೆ ಮಾಡಿದಾಗ ಹೇಗೆ ನಾವು ಅನ್ನ ಕಲಿಸ್ತೀವೋ ಸೇಮ್ ಅದೇ ಥರ ಕಲಿಸ್ಬಿಟ್ಟು ಏನಂತೀವಿ ಬೀಟ್ರೂಟ್ ರೈಸ್ ಇದು ಚೆನ್ನಾಗಿರುತ್ತೆ ಒಳ್ಳೆಯದು ತಿನ್ನು ಅಂತಂದರೆ, ಓ ಬೀಟ್ರೂಟ್ ರೈಸಾ ಮಮ್ಮಿ ಏನು ಕಲರ್ಫುಲ್ ಆಗಿದೆ ಅಲ್ಲ ಅಂತ ಹೇಳಿ ಪಾಪ <laughs> ತಿನ್ನುತ್ತೆ ಮಗು. ಸುಳ್ಳು ಹೇಳಬೇಕು ಗೈಸ್, ಮಕ್ಕಳ ವಿಚಾರದಲ್ಲಿ ಅದು ಎಕ್ಸ್ಪೆಷಲಿ ಫುಡ್ ವಿಚಾರದಲ್ಲಿ ನಾವು ಅವ್ರಿಗೇನೋ ಒಂದು ಹೇಳಿ ತಿನ್ಸೋದಂತೂ ನನ್ನೊಬ್ಬಳೇ ಅಂತಲ್ಲ, ಆಲ್ಮೋಸ್ಟ್ ಎಲ್ಲರೂ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಯಾರ್ಯಾರೆಲ್ಲ ನನ್ನ ಥರ ಯೋಚನೆ ಮಾಡ್ತೀರಾ, ನಾನು ಆಗಲೇ ಹೇಳ್ದಾಗೆ ಕಮೆಂಟ್ ಮಾಡೋಣ, ನೋಡೋಣ ಎಷ್ಟು ಜನ ನಮ್ಮ ಥರದ್ದು ಯೋಚನೆ ಮಾಡ್ತೀರಾ ಅಂತ ಹೇಳಿ. ಆ್ಯಂಡ್ ಇನ್ನು ಇಲ್ಲಿ ಮೂಲಂಗಿ ಸಾಂಬಾರು, ಬೇಜಾನ್ ಮೂಲಂಗಿ ಹಾಕ್ಬಿಟ್ಟಿದ್ದೀನಿ. ಒಂದು ಅರ್ಧ kg ಮೂಲಂಗಿ ಏನೋ ಇತ್ತು, ಎಲ್ಲನೂ ಹಾಕ್ಬಿಟ್ಟಿದ್ದೀನಿ ಮೂಲಂಗಿ. Because ನಮ್ಮ ಮನೇಲಿ ಮೂಲಂಗಿ ಅಂದರೆ ನಮ್ಮ ಎಲ್ರಿಗೂ ಇಷ್ಟನೇ, ನನ್ನ ಮಗನೂ ತಿಂತಾನೆ ಮೂಲಂಗಿ. ಸೊ ಅದಕ್ಕೇ ರಾತ್ರಿ ಮುದ್ದೆ ಜೊತೆಗೆ ಒಂದು ರೀತಿ ಪಲ್ಯನೂ ಆದಂಗೆ ಆಗತ್ತೆ ಅಂತ ಹೇಳಿ ಜಾಸ್ತಿ ಮೂಲಂಗಿ ಹಾಕಿ ಇಲ್ಲಿ ಮೂಲಂಗಿ ಸಾಂಬಾರನ್ನು. ಆ್ಯಕ್ಚುಲಿ ಇದು ಬೇಳೆ ಏನೂ ಹಾಕಲ್ಲ ಗೈಸ್, ನಾನು ಮಸಾಲೆ ಇಟ್ಬಿಟ್ಟು ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ ಮಾತ್ರ. ಮೂಲಂಗಿ ಬಿಟ್ಟು ಬೇರೆ ಏನೂ ತರಕಾರಿ ನಾನು ಅದ್ರ ಜೊತೆಗೆ ಹಾಕಲ್ಲ. ಆಮೇಲೆ ಈ ಬೇಳೆ ಸಾರಲ್ಲೆಲ್ಲ ಮೂಲಂಗಿ ಹಾಕ್ತೀವಲ್ಲ, ಆ ಥರ ಸಾಂಬಾರು ನಂಗೆ ಇಷ್ಟ ಆಗಲ್ಲ ಗೈಸ್, ಅದೇನೋ ಗೊತ್ತಿಲ್ಲ, ಇಷ್ಟ ಆಗೋದಿಲ್ಲ. ಸೊ ಇದಾಗಿತ್ತು ಇವತ್ತಿನ ವೀಡಿಯೋ. ನಿಮ್ಮೆಲ್ಲರಿಗೂ ಹೇಗನ್ನಿಸ್ತು ತಪ್ಪದೆ ಕಮೆಂಟ್ ಮಾಡಿ. Lots of love, bye bye.